ಸೂರಿ ಎತ್ತಗೊಂಟೋದ ಇನ್ನೂ ಬರೋದನೇ. ಅಷ್ಟು ಫೋನ್ ಮಾಡಿ ಫೋನ್ ಮಾಡಿ ನನಗೂ ಸಾಕಾಗಿ ಹೋಗದೆ. ಏನು ಮಾಡೋದು? ಡಾಕ್ಟ್ರು ಬೇರೆ ಉಗಿತಾ ಕೂತವ್ರೆ, ಹುಷಾರಾಗಿ ನೋಡ್ಕೊಬೇಡ್ದ, ಹಂಗೆ ನೋಡ್ಕೊಬೇಡ್ದ, ಹಿಂಗೆ ನೋಡ್ಕೊಬೇಡ್ದ ಅಂತ. ಯಾಕೆ ಮಾಡ್ಕೊಳಕ್ಕೋಯ್ತು? ನಿಧಾನ ನೋಡ್ಕೊಂಡು ಮಾಡ್ಕೊಂಡು ಹೋಗವ್ವ ಅಂತ ಹೇಳೀನಿ. ಹ್ಞೂ ಅನ್ಕೊಂಡು ಹಿಂಗೆ ಕೆಲಸ ಮಾಡ್ಕೊಬಿಡ್ತಲ್ಲ ಅಪ್ಪ. ಅಲ್ಲ ಕಣ್ ಸೂರಿ, ಎಷ್ಟಲ್ಲಿ ಫೋನ್ ಮಾಡೋದು ನಿನಗೆ? ನಿನ್ಗೆ ಗೊತ್ತಾಯ್ತಿಲ್ವಾ? ಸುಮ್ಮನೆ ಒಂಚೂರಾರು ಗೊತ್ತಾಗಬೇಕು ಮನ್ಸನ್ಗೆ, ಏನಕ್ಕೆ ಫೋನ್ ಮಾಡ್ತಿದ್ದಾರೋ ಏನು ಎತ್ತ ಅಂತ. ಅಷ್ಟು ಫೋನ್ ಮಾಡಿ ನೀವು ಫೋನೇ ತೆಗ್ದಿಲ್ಲ. ಅಪ್ಪ ಹೇಳಿ, ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ, ನಾನು ಫೋನಲ್ಲೇ ಇಟ್ಬಿಟ್ಟಿದ್ದೆ. ಆಮೇಲೆ ಹೋಗಿ ನೋಡ್ತೀನಿ, ನೀವು ಕಾಲ್ ಮಾಡಿದ್ದೀರಾ, ಏನಕ್ಕೆ ಕಾಲ್ ಮಾಡಿದ್ದೀರಾ ಅಂತ ಫೋನ್ ಮಾಡಿದೆ. ನೀವು ಆಸ್ಪತ್ರೆಯಲ್ಲಿದ್ದೀನಿ, ಅರ್ಜೆಂಟು ಬಾ ಅಂತ ಹೇಳಿದ್ರಲ್ಲ, ಏನಾಯ್ತಪ್ಪ? ಏನು ಹೇಳೋದು ಸೂರಿ, ನಾ ಏನು ಅಂತ ಹೇಳನೆ. ನಂದಿನಿ ನನ್ನ ಜೊತೆಗೆ ಮಾತಾಡ್ತಾ ಕೂತಿದ್ಲು. ಬಂದ್ಬಿಟ್ಟು ಮಾವ ತಾಳಿ ಫೋನ್ ತಗೊಬತ್ತೀನಿ, ಒಬ್ಬ ಫೋನ್ ಮಾಡ್ತಿದ್ದೆ ಅಂದ್ಬಿಟ್ಟು ಕೆಳಗಡೆ ಹೊರಟ್ಲು. ಏನು ಎತ್ತ ಅಂತ ಗೊತ್ತಿಲ್ಲ, ಬಿದ್ದುಬಿಟ್ಟವಳೆ. ಏನು ಹೇಳ್ತಿದ್ದೀರಪ್ಪ? ಹಾಂ, ಬಿದ್ದುಬಿಟ್ಟಿದ್ದಾರೆ. ಹೇಗಿದ್ದಾರೆ? ಆರೋಗ್ಯ ಹೇಗಿದೆ? ಏನೂ ಆಗಿಲ್ಲ ತಾನೆ? ಹೇಳಿಯಪ್ಪ, ಏನೂ ಆಗಿಲ್ಲ ಅಲ್ವಾ? ಹುಷಾರಾಗಿದ್ದಾರೆ ಅಲ್ವಾ? ಡಾಕ್ಟ್ರೆಲ್ಲ ಚೆಕಪ್ಪು, ಸ್ಕ್ಯಾನಿಂಗು ಅದು ಇದು ಅಂತ ಮಾಡ್ತಾವ್ರೆ. ನನಗಂತೂ ತಲೆ ಕೆಟ್ಟೋಗೋಯ್ತು, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಆ್ಯಂಬುಲೆನ್ಸ್ ಕಾಲ್ ಮಾಡಿಬಿಟ್ಟು ಆಸ್ಪತ್ರೆಗೆ ಕರ್ಕೊಬಂದ್ಬಿಟ್ಟೆ. ನಿಮ್ಮಮ್ಮ ಎಲ್ಲೋದ್ಲು? ನಾನು ಅಮ್ಮನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ ಅಪ್ಪ. ಅಮ್ಮ ಕಾಲ್ ಮಾಡಿಬಿಟ್ಟು ಹೇಳ್ತೀನಿ ತಾಳಿ. ಬೇಡ ಬೇಡ, ಸಂಜೆಗೆ ಮನೆಗೆ ಬಾ ಅಂತ ಹೇಳು. ಈಗ ಹೇಳಿದ್ರೆ ಫುಲ್ ಗಾಬರಿ ಆಗ್ಬಿಡ್ತಾಳೆ. ಅಲ್ಲ, ನಂದಿನಿಗೆ ಯಾಕೆ ಈ ಥರ ಆಗ್ತಿದೆ? ಮಕ್ಕಳು ಅನ್ನೋ ವಿಚಾರ ಬಂದುಬಿಟ್ರೆ ಸಾಕು, ಏನೆಲ್ಲ ಏನಾದರೂ ಒಂದೊಂದು ತುಡಿಕೋತಾ ಇರುತ್ತೆ. ಯಾಕೆ ಈ ಥರ ಆಗ್ತಿದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನಂದಿನಿಗೆ ಮಕ್ಕಳು ಅನ್ನೋ ವಿಚಾರದಲ್ಲಿ ತುಂಬ ಅಂದರೆ ತುಂಬ ಈ ಥರ ಆಗ್ಬಿಡ್ತಾ ಇದೆ. ಏನು ಮಾಡೋದು? ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅವನ್ನ ಕರ್ಕೊಂಡೋಗಿ ಪೂಜೆ ಏನಾದರೂ ಮಾಡಿಸ್ಬೇಕು. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ನನಗೆ ಅವಳ ಪರಿಸ್ಥಿತಿ ನೋಡಬೇಕಿತ್ತು. ಬಿದ್ದುಬಿಟ್ಟು ಅವಳಿಗೆ ಸ್ವಲ್ಪ ಪ್ರಜ್ಞೆನೇ ಇರಲಿಲ್ಲ. ಆಸ್ಪತ್ರೆಗೆ ಕರ್ಕೊಬಂದಿದ್ದೀನಿ, ಅವರು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ, ಗಾಬರಿ ಆಗೋಂಥದ್ದು ಏನೂ ಇಲ್ಲ ಅಂತ ಹೇಳಿದ್ದಾರೆ. ನೋಡೋಣ, ಏನಾದರೂ ಆಗಲಿ, ಮಗುನೂ ಅಮ್ಮನೂ ಹುಷಾರಾಗ್ಬಿಟ್ರೆ ಸಾಕು. ಅಪ್ಪ, ಏನು ಮಾತಾಡ್ತಾ ಇದ್ದೀರಾ ನೀವು? ಅಷ್ಟು ಜೋರಾಗಿ ಬಿದ್ದುಬಿಟ್ರಾ? ಅಷ್ಟು ಪ್ರಾಬ್ಲಮ್ ಆಗಿದೆಯಾ ಮಗುಗೆ? ಅವ್ರಿಗೇನಾರು ಆಗಂತಿದ್ದು? ಏನು ಮಾತಾಡ್ತಾ ಇದ್ದೀರಪ್ಪ? ಹಾಂ, ಹುಷಾರಾಗಿದ್ದಾರೆ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಾ. ಏಕೆ ನಂದಿನಿ ಅವ್ರಿಗೆ ಏನಾಗಿದೆ? ಯಾವಾಗ ನೋಡಿದ್ರು ಮಗು ಮಗು ಅಂತ ಅಂತ ಇದ್ರು ಸಂಜೆ, ಬೆಳಗ್ಗೆಯಿಂದ ಸಂಜೆ ತನಕ. ಆ ಮಗುಗೆ ಏನಾದರೂ ಆದರೆ ಅವ್ರು ಎಷ್ಟು ಬೇಜಾರು ಮಾಡ್ಕೊತಾರೆ. ಅವ್ರು ತಡ್ಕೊಳ್ಳೋದಿಲ್ಲಪ್ಪ ಅಷ್ಟು. ಆವಾಗಲೇ ಒಂದೆರಡು ಸಲ ಮಗು ಈ ಥರ ಆಗೋಯ್ತಲ್ಲ, ಆವಾಗಲೇ ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ. ಇನ್ನು ಮತ್ತೆ ಈ ಥರ ಅಪ್ಪ ಏನು ಹೇಳ್ತಾ ಇದ್ದೀರಪ್ಪ? ಯಪ್ಪ, ಈ ಥರ ಎಲ್ಲ ಮಾತಾಡಬೇಡಿ, ನನಗೂ ತುಂಬ ಗಾಬರಿ ಆಗುತ್ತೆ. ಇದು ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಏನೂ ಆಗೋದಿಲ್ಲ, ಸುಮ್ಮನೆ ಧೈರ್ಯ ತಗೊಳ್ಳಿ. ಏನೇನೋ ಮಾತಾಡಿ ನೀವು ಎದುರುಕೊಂಡು ನಾನು ಎದುರಿಸ್ಬೇಡಿ. ಹಾಂ, ನೀವು ಈ ಥರ ಹೇಳಿದ್ರೆ ನಂಗೆ ಸಿಕ್ಕಾಪಟ್ಟೆ ಗಾಬರಿ ಆಗುತ್ತೆ. ನಾನು ಏನಂತ ಹೇಳಿ ಅಮ್ಮನಿಗೆ, ಏನಂತ ಹೇಳಿ ನಂದಿನಿ ಅವ್ರ ಅಮ್ಮನಿಗೆ ಏನಂತ ಹೇಳಿ ನಾನು? ಅದೆಲ್ಲ ಇರಲಿ, ನಂದಿನಿ ಅವ್ರಿಗೆ ಏನಂತ ಹೇಳಿ ನಾನು? ಹೇಳಿದ್ದೀನಿ ಅವ್ರಿಗೆ ಸ್ವಲ್ಪ ಹುಷಾರಾಗಿ ಓಡಾಡ್ಕೊಂಡಿರಿ ಮನೇಲಿ ಅಂತ. ಯಾಕೆ ಈ ಥರ ಮಾಡ್ಕೊಬಿಟ್ರು? ಯಾವಾಗಲೂ ಅಷ್ಟೇ, ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾರೆ, ಒಂದು ಕಡೆ ಕೂತ್ಕೊಳ್ಳೋದಿಲ್ಲ.
ಏನು ಮಾಡೋದು ಈಗ? ಏನು ಮಾಡೋದು ಅಪ್ಪ? ನನಗಂತೂ ಸಿಕ್ಕಾಪಟ್ಟೆ ಕೈಕಾಲೆಲ್ಲ ನಡುವು ಬರ್ತಿದೆ ನೀವು ಈ ಥರ ಹೇಳ್ಬಿಟ್ರೆ. ಅಲ್ಲ ಸೂರಿ, ಹಿಂಗೆ ಹೇಳಿದ್ರೆ ಏನು ಮಾಡೋದು? ನೀನು ಹಿಂಗೆ ಅಂದ್ಬಿಟ್ರೆ ನಾನೇ ಇಲ್ಲಿ ಬೇಜಾರಲ್ಲಿ ತುಂಬ ಬೇಜಾರಾಗಿದ್ದೀನಿ. ಅದು ಅಲ್ಲದೆ ತುಂಬ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ ಸೂರಿ. ಚೆನ್ನಾಗೇ ಮಾತಾಡ್ತು ಮಗು, ನಮ್ಮವ್ವ ಹಾಗೆ ಹೀಗೆ, ನನಗೆ ಗೋಬಿ ತಿನ್ನಬೇಕು ಮವ, ಯಾರೂ ಕೊಡಿಸ್ತಾ ಇಲ್ಲ, ಮಗು ನೋಡಬೇಕು ಕರ್ಕೊಂಡು ಹೋಗ್ತಾ ಇಲ್ಲ, ಅಮ್ಮನ ಮನೆಗೆ ಹೊರಟೋದ್ರೆ ನಾನು ಹೆಂಗಿರಲಿ ಏನು ಅಂತ ನನ್ನ ಜೊತೆಗೆ ತುಂಬ ಹೊತ್ತು ಕುತ್ಕೊಂಡು ಮಾತಾಡಿದ್ಲು. ನಾನು ಕೆಳಗಡೆ ಹೋಗ್ತೀನಿ ಅಂದಾಗ ಬೇಡ ಅಂತ ಏನಾದ್ರು ಹೇಳ್ಗಿಳಿದಿದ್ರೆ ಏನೂ ಆಗ್ತಾ ಇರ್ಲಿಲ್ವೇನೋ. ನಂದಿನಿ ಹೋಗ್ತೀನಿ ಅಮ್ಮ ಕಾಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೋದ್ಲು. ಹೋಗ್ಬಿಟ್ಟು ಈ ಥರ ಆಗೋಯ್ತು. ನಾನೇನೊಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಮಾತಾಡಬೇಕಿತ್ತು, ಮಾತಾಡ್ತಾ ಕುತ್ಕೊಂಡಿದ್ರೆ ಏನೂ ಆಗ್ತಾಯಿತ್ತೋ ಇಲ್ವೋ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಒಂದು ಒಂದು 2 ನಿಮಿಷ, ಇನ್ನೂ 2 ನಿಮಿಷ ಆಗೇ ಇಲ್ಲ ಸೂರಿ. ಇನ್ನು ಮೇಲ್ಗಡೆಯಿಂದ ಕೆಳಗಡೆ ಇಳಿದು ಬಂದಿಲ್ಲ, ಆವಾಗಲೇ ಅಮ್ಮ ಅಂತ ಕಿರ್ಚ್ಕೊಂಡ್ಲು. ಏನು ಅಂತ ಬಂದರೆ ಬಿದ್ದುಬಿಟ್ಟಿದ್ದಾಳೆ. ಅದು ಅಲ್ಲದೆ ಉಲ್ಟಾನೇ ಬಿದ್ದುಬಿಟ್ಟಿದ್ದಾಳೆ. ಏನಾದರೂ ಹೆಚ್ಚು ಕಡಿಮೆ ಹಾಕಿಬಿಟ್ರೆ ಏನು ಕತೆ? ನನಗದೇ ಭಯ ಆಗ್ತಿರೋದು. ನಂದಿನಿಗೆ ಮಕ್ಕಳು ಕಂಡ್ರೆ ತುಂಬ ಇಷ್ಟ. ರುಕ್ಮಿಣಿ ಮಗುನೂ ಅಷ್ಟೇ, ತನ್ನ ಮಗುಗಿಂತ ಹೆಚ್ಚಾಗಿ ಪ್ರೀತಿಸ್ತಾಳೆ. ಮಗು ನೋಡಬೇಕು ಮಗು ನೋಡಬೇಕು ಅಂತ ಅಂತಿದ್ಲು. ನಾನು ತುಂಬ ದೂರ ಹೋಗ್ಬಾರ್ದು, ಓಡಾಡಲ್ಲ ಬಾರ್ದು, ಓಡಾಡಬಾರ್ದು, ಡಾಕ್ಟ್ರ್ ಹೇಳಿದಾರೆ ಜಾಸ್ತಿ ಟ್ರಾವೆಲ್ ಮಾಡಬಾರ್ದು ಅಂತ ನಾನೇನು ಸಮಾಧಾನ ಮಾಡ್ತಿದ್ದೆ. ಸರಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ಲು. ಈ ಥರ ಆಗೋಯ್ತು. ಅವ್ರ ಅಮ್ಮನಿಗೇನಾದರೂ ಕಾಲ್ ಮಾಡಬೇಕಿತ್ತು ಸೂರಿ, ಇಲ್ಲಾಂದರೆ ಕಾಲ್ ಮಾಡಿಲ್ಲ ನೀವು ಹಂಗೆ ಹಿಂಗೆ ಅಂತ ಅವ್ರಮ್ಮ ಬೈತಾರೆ. ಸುಮ್ಮನಿರಿ ಅಪ್ಪ, ಆಮೇಲೆ ಕಾಲ್ ಮಾಡಿದ್ರಾಯ್ತು. ಹೋದ್ಸಲ ಹೋಗಿದಾಗ ಬೇಡ ಇಲ್ಲೇ ಇರ್ಸ್ಕೋತೀನಿ ಅವಳನ್ನ ಅಂತ ಅಂತಿದ್ರು. ನಾನು ಇಲ್ಲ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ಟಿದ್ದೀನಿ ಹಠ ಮಾಡಿಕೊಂಡು. ಇವಾಗ ಈ ಥರ ಅಂತಂದರೆ ಇರಿ ಡಾಕ್ಟ್ರು ಯಾವುದೂ ಹೇಳಲಿ, ಏನು ಏನು ಒಳ್ಳೇದಾಗಿದೆ ಅಂತ ಮನೆ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಬೇಕಾದರೆ ಕಾಲ್ ಮಾಡಿ ಹೇಳೋಣ. ಇವಾಗ ಹೇಳ್ಬಿಟ್ರೆ ಏನು ಮಾಡೋದು? ಇರಿ ಅಟ್ಲೀಸ್ಟ್ ನಂದಿನಿ ಈಗ ಹೋಗೋಣವಾ? ನಂದಿನಿ ಅವ್ರನ್ನ ನೋಡೋಕೆ ಬಿಡ್ತಾರಾ ಡಾಕ್ಟ್ರು? ಇನ್ನು ಸ್ಕ್ಯಾನಿಂಗ್ ಎಲ್ಲ ಮಾಡಿಬಿಟ್ಟು ಇನ್ನೊಂದು ಅರ್ಧ ಗಂಟೆ ತೋರಿಸ್ತೀನಿ ಅಂತ ಹೇಳಿದ್ದಾರೆ ಸೂರಿ. ನೋಡೋದ ಇನ್ನೊಂದು ಅರ್ಧ ಗಂಟೆ ನೋಡಿಬಿಟ್ಟು ಆಮೇಲೆ ಏನು ಎತ್ತ ಅಂತ ನೋಡೋಣ ತಾಳು. ಇನ್ನೊಂದು ಅರ್ಧ ಗಂಟೆ ಬಿಡ್ಬೋದು. ಅಮ್ಮ ಮಗು ಇಬ್ಬರು ಚೆನ್ನಾಗಿದ್ಬಿಟ್ರೆ ಸಾಕು. ಇನ್ನು ಕೆಲವು ಡಾಕ್ಟ್ರಂತೂ ಬಾಯಿಗೆ ಬಂದಂಗೆ ಬೈತಾಯಿದ್ರು, ನೀವೇನು ಈ ಥರ ಮಾಡಿದಿರಲ್ಲ, ಮನುಷ್ಯರು ಇಲ್ಲ ರಾಕ್ಷಸರು, ಮೇಲ್ಗಡೆಯಿಂದ ಬಿದ್ದು ಪ್ರಜ್ಞೆ ಹೋಗಿದೆಯಲ್ಲ, ಈಗ ನಾವು ಏನು ಮಾಡೋದು ಅಂತ ಯಾವ ಬಾಯಲ್ಲಿ ಹೇಳೋಣ? ಆ ಡಾಕ್ಟ್ರು ಈ ಥರ ಹೇಳ್ಬಿಟ್ರು ಅಂತ, ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದೆ ಅಂತ ಹೆಂಗೆ ಹೇಳೋದು? ಬೇಡ ಬೇಡ, ದೇವ್ರು ಹೆಂಗಾದ್ರೂ ಮಾಡಿ ಕಾಪಾಡ್ಬಿಡಪ್ಪ. ನನಗೂ ಹುಷಾರಿಲ್ಲದಾಗಲೆಲ್ಲ ಎಷ್ಟು ಕಷ್ಟಪಟ್ಟಿದೆ ಮಗು. ಆಸ್ಪತ್ರೆಗೆಲ್ಲ ಬರೋದು, ಆಸ್ಪತ್ರೆಗೆಲ್ಲ ಇರೋದು, ನಮಗೋಸ್ಕರ ಹಳ್ಳಿಗೆಲ್ಲ ಬರೋದೆಲ್ಲ ಮಾಡಿದೆ. ಏನಾದರೂ ಆಗಲಿ, ನಮ್ಮ ಮನೆ ಸೊಸೆ ಅಲ್ವಾ, ಮಾಡಲಿ ಬಿಡ್ಲಿ ಮಾಡದೇ ಇರಲಿ, ಒಂದು ಹೆಣ್ಮಗು ಚೆನ್ನಾಗಿರಬೇಕು. ಅದು ಅಲ್ಲದೆ ಹಸು ಕಂದ ಅದೇನು ಮಾಡ್ತು? ನಾನು ಎಳೆ ಕಂದಮ್ಮ ಅದೇನು ಮಾಡಿದೆ? ಈ ಥರ ಎಲ್ಲ ಶಿಕ್ಷೆ ಕೊಡ್ಬಿಡ ಕಣಪ್ಪ ಭಗವಂತ. ಸೂರಿ ಮುಖ ನಮ್ಗೆ ಆಲೇ ನೋಡೋಕ್ಕಾಯ್ತಿಲ್ಲ. ಇನ್ನೇನಾದ್ರು ಹೆಚ್ಚು ಕಡಿಮೆ ಆದರೆ ಏನು ಕತೆ? ನಂದಿನಿ ಮೇಲೆ ಸೂರಿ ಜೀವನೇ ಮುಡಿಕೊಂಡವನೆ. ಇದೇನು ಹಿಂಗಾಗೋಯ್ತಲ್ಲ ನಮ್ಮ ಮನೇಲಿ. ಭಾರಿ ಒಂದು 4 ದಿನ ಚೆನ್ನಾಗಿದ್ರೆ ಇನ್ನೊಂದು 6 ದಿನ ಬರೀ ಕಣ್ಣೀರಲ್ಲಿ ಕೈ ತೊಳೆಯೋದೇ ಆಯ್ತದೆ. ಏನು ಅಂತ ಗೊತ್ತಿಲ್ಲ. ಈ ಭಗವಂತ ಇವತ್ತು ಇರ್ಸಿರಂಗೆ ಇನ್ನೊಂದು ಗಳಿಗಿರ್ಸಲ್ಲ. ಏನಾದರೂ ಒಂದು ತೊಂದರೆ ಕೊಟ್ಕೊಂಡು ಕೊಟ್ಕೊಂಡು.
ನಂದೇ ದೊಡ್ಡ ತಪ್ಪೇನೋ, ನಾನೇ ನಂದಿನಿನ ಕೆಳಗಡೆ ಹೋಗ್ಬಿಟ್ಬಿಟ್ಟೆ. ಬೇಡ ಅಂತನಾದರೂ ಇಡ್ಸ್ಕೋಬೇಕಿತ್ತು. ಓ ದೇವರೇ ಕಾಪಾಡಪ್ಪ. ಅಮ್ಮನಿಗಾರು ಫೋನ್ ಮಾಡಿ ಹೇಳಿದ್ರೆ ಅಮ್ಮನಾದ್ರೂ ಬರೀ ಹೇಳಬೇಕಿತ್ತು. ಏನು ಮಾಡೋದು? ಗೌರಿಗೆ ಹೇಳು ಅಂದ. ಗೌರಿ ವಿಚಾರ ತಿಳಿದ್ರೆ ಇನ್ನೂ ಗಾಬರಿ ಆಗ್ಬಿಡ್ತಾಳೆ. ಇನ್ನು ಅವಳಿಗಂತೂ BP ಇದೆ. ಇನ್ನು ನಾನು ಹೇಳೋದನ್ನೆಲ್ಲ ಕೆಡಿಸ್ಕೊಂಡು ಇನ್ನೂ ಜಾಸ್ತಿ ಆಗಿ ಏನಾದರೂ BP ಗಿಪಿ ಜಾಸ್ತಿ ಆಗ್ಬಿಟ್ರೆ ಏನು ಕತೆ? ಬೇಡ ಬೇಡ, ಏನು ಹೇಳೋದು ಬೇಡ ಸದ್ಯಕ್ಕೆ. ನನಗಂತೂ ನಂಬಿಕೆ ಇದೆ, ದೇವರು ಯಾವತ್ತೂ ಕೈ ಬಿಡಲ್ಲ, ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಮಾಡ್ತಾನೆ ಅಂತ ನಂಬ್ಕೊಂಡಿದ್ದೀನಿ. ದೇವ್ರ ಕಣ್ಣೀರು ಹಾಕಿಸ್ಬೇಡಪ್ಪ ತಂದೆ, ಹೇಗಾದ್ರೂ ಮಾಡಿ ನಂದಿನಿ ಮಗುನ ಕಾಪಾಡಪ್ಪ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ, ಬೇಜಾರು. ಎಷ್ಟು ಆಸೆಗೆ ಎಷ್ಟೆಷ್ಟು ನಗ್ತಾ ಇದ್ಲು ಮಗ, ಎಷ್ಟು ನಕ್ಕೊಂಡು ಮಾತಾಡ್ತಿದ್ಲು ನನ್ನ ಜೊತೆ, ಈ ಥರ ಆಗೋಯ್ತಲ್ಲ. ಅಪ್ಪ, ಏನು ಮಾತಾಡ್ಕೊತಿದ್ದೀರಾ ಒಬ್ಬರೇನೆ ನೀವು? ಏನು ಮಾತಾಡ್ತಾ ಇದ್ದೀರಪ್ಪ? ಏನೂ ಇಲ್ಲ ಸೂರಿ, ಏನೂ ಇಲ್ಲ. ಅಲ್ಲಪ್ಪ, ಏನಾಯಿತು ನೀವು ನಿಜ ಹೇಳಿ. ಅಲ್ಲ, ಯಾಕೆ ಇಷ್ಟು ಡಲ್ಲಾಗಿದ್ದೀರಾ? ಏನಾಯಿತು ಅದ್ನಾರು ಹೇಳಿ ಅಪ್ಪ. ಏಕೆ ಡಾಕ್ಟ್ರ್ ಏನಾದರೂ ಹೇಳ್ಬಿಟ್ರಾ? ಸೂರಿ ಬಿಡ್ತು ಅನ್ನೋ, ಏನು ಮಾತಾಡ್ತಿದ್ದೀನಿ ನೀನು? ಈ ಥರ ಆಗೋಯ್ತಲ್ಲ, ಆಸ್ಪತ್ರೆಗೆ ಬಂದು ಹಿಂಗೆ ಈ ಥರ ಆಯ್ತಲ್ಲ ಅಂದ್ಬಿಟ್ಟು ನಾನು ಬೇಜಾರಲ್ಲಿರೋದಷ್ಟೇ. ಡಾಕ್ಟ್ರು ಏನೂ ಅಂದಿಲ್ಲ, ಬೇಗ ರಿಕವರಿ ಆಗ್ತಾಳೆ ನಂದಿನಿ ಅಂತ ಹೇಳಿದ್ದಾರೆ. ಏನೋ ಸ್ವಲ್ಪ ಹೊತ್ತು ಯಾವುದು ಹೇಳ್ತಾರೆ, ತಲೆ ಕೆಡಿಸ್ಕೋಬೇಡ, ಇರು. ಸರಿ ಬಿಡಪ್ಪ, ನೀವೇ ಹೇಳಿದ್ದೀರಾ ಅಂದರೆ ಏನೂ ಆಗಿರೋದಿಲ್ಲ ನಂದಿನಿ ಅವ್ರಿಗೆ. ನನಗೂ ಅದೇ ಗಾಬರಿಯಾಗಿತ್ತು, ಬಟ್ ನೀವು ಹೇಳಿದ್ದೀರಲ್ಲ, ಇಷ್ಟು ಇಷ್ಟು ಹೇಳ್ತಾ ಇದ್ದೀರಾ ಅಂದರೆ ಏನೂ ಆಗಿರೋದಿಲ್ಲ. ನಾನು ಸರಿಯಪ್ಪ, ಅಮ್ಮನ ಕಾಲ್ ಮಾಡಿಬಿಟ್ಟು ಹೇಳ್ತೀನಿ, ನಂದಿನಿ ಅವ್ರಿಗೆ ಸ್ವಲ್ಪ ಬಿದ್ದುಬಿಟ್ಟಿದ್ದಾರೆ, ಆಸ್ಪತ್ರೆಗೆ ಸೇರಿಸಿದ್ದೀವಿ ಅಂತ. ಬೇಡ ಬೇಡ ಸೂರಿ, ಇವಳು ಏನು ಮಾಡಕ್ಕೆ ಹೇಳ್ತೀನಿ ಈಗ, ಬೇಡ, ಗಾಬರಿ ಆಗ್ಬಿಡ್ತಾಳೆ. ಹೆಂಗಿದ್ರು ಸಂಜೆಗೆ ಕರ್ಕೊಬರಕ್ಕೆ ಹೋಗ್ತೀಯಲ್ಲ, ಅದು ಯಾವುದು ನೋಡೋಣ. ಸಂಜೆಗೆ ನೋಡಿಬಿಟ್ಟು ನಂದಿನಿನೂ ನೋಡೋಣ. ಅಪ್ಪ, ಸಂಜೆಗೆ ಕರ್ಕೊಂಡು ಹೋಗೋದಲ್ವ, ಟ್ರೀಟ್ಮೆಂಟ್ ಕೊಡಿಸಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ? ನೋಡೋದ ಸೂರಿ, ಏನು ಹೇಳೋರು ಅಂತ. ಅಪ್ಪ, ಎಲ್ಲಿದ್ದಾರೆ ಒಂದು ಸ್ವಲ್ಪ ಡಾಕ್ಟ್ರ್ ಯಾರು ಅಂತ ಹೇಳಿ, ನಾನು ಹೋಗಿ ಅವ್ರನ್ನ ವಿಚಾರಿಸ್ಕೊಂಡು ಬರ್ತೀನಿ. ಏನಾಗಿದೆ ಏನು ಎತ್ತ ಅಂತ. ಏನಾದರೂ ಟ್ರೀಟ್ಮೆಂಟ್ಗೆ ಏನಾದರೂ ಔಷಧಿ ಮೆಡಿಷನ್ಸ್ ಏನಾದರೂ ಬೇಕಾದರೆ ತೆಗೆದು ಕೊಟ್ಬಿಟ್ಟು ಬರ್ತೀನಿ. ಈಗೇನು ಬೇಡ ಬಿಡು ಸೂರಿ, ನಾನೆಲ್ಲ ಡಾಕ್ಟ್ರ್ ಹತ್ರ ಮಾತಾಡಿದ್ದೀನಿ ನಾನು. ಏನೇನು ಮೆಡಿಷನ್ ಬೇಕು ಎಲ್ಲನೂ ಬರ್ಸ್ಕೊಂಡು ತಗೊಂಡು ಕೂತಿದ್ದೀನಿ, ತಲೆ ಕೆಡಿಸ್ಕೋಬೇಡ. ಸರಿ ಬಿಡಿಯಪ್ಪ, ನೀವಿದ್ದೀರಲ್ಲ ಅದೇ ನನಗೊಂದು ಧೈರ್ಯ. ನೀವಿದ್ದೀರಲ್ಲ ಬಿಡಿ, ನೀವು ಹೇಳಿದ್ಮೇಲೆ ಆಯಿತು. ಹಾಗಿದ್ರೆ ನಂದಿನಿ ಅವ್ರು ಆರಾಮಾಗಿದ್ದಾರೆ ಅಲ್ವಾ? ಇಲ್ಲಾಂದರೆ ನೀವು ಇಷ್ಟು ತಲೆ ಕೆಡಿಸ್ಕೋತಾ ಇರಲಿಲ್ಲ, ಈ ಥರ ಇರ್ತಿರ್ಲಿಲ್ಲ, ಆರಾಮಾಗಿ ತಲೆ ಕೆಡಿಸ್ಕೊಬಿಡ್ತಿದ್ರಿ. ಸರಿ ಬಿಡಿ, ನಾನು ಅಮ್ಮಂಗೆ ಕಾಲ್ ಮಾಡಿ ಹೇಳ್ಬಿಟ್ಟು ಬರೋಕ್ಕೆ ಹೇಳ್ಬಿಡ್ತೀನಿ. ಆಮೇಲೆ ಇವತ್ತೇ ಡಿಸ್ಚಾರ್ಜ್ ಮಾಡಿಬಿಟ್ರೆ, ಅಡ್ಮಿಟ್ ಏನು ಮಾಡಿಲ್ಲ ಅಲ್ವಾ, ಇವತ್ತೇ ಕರ್ಕೊಂಡು ಹೋಗ್ಬಿಡೋಣ. ಸುಮ್ಮನೆ ಆಸ್ಪತ್ರೆಲಿ ಬೇಡ, ಇಲ್ಲಿ ವಾತಾವರಣ ಎಲ್ಲ ಇಷ್ಟ ಆಗೋದಿಲ್ಲ ಆಸ್ಪತ್ರೆಲಿ. ಏನು ಮಾಡೋದು ನಾವು, ಸದ್ಯಕ್ಕೆ ಬೇಡ, ಏನಾದರೂ ಮಗು ಆದಾಗ ಮಾತ್ರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಏನು ಮಾಡೋದು, ಈ ಥರ ಆಗೋಯ್ತು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.